Haveri ಜಿಲ್ಲೆಯ ranebennur ಇನಲ್ಲಿ robot ಟೀಚರ್. ಗುಡಗೂರಿನ ಕಮಲಮ್ಮ ಪ್ರೌಢಶಾಲೆಯಲ್ಲಿ robot. Kannada ರಾಜ್ಯೋತ್ಸವ ದಿನದಂದು ಕಮಲಮ್ಮ ಶಾಲೆಗೆ ಹಸ್ತಾಂತರ. ಇದು ಸ್- ಒಂದು ರೀತಿ ಸನ್ನೆ ಮಾಡುತ್ತೆ, ಕೇಳಿದ್ದನ್ನೆಲ್ಲ ಫಟಾಫಟ್ ಅಂತ ಹೇಳುತ್ತೆ. ಈ robot ಮಾತಾಡುತ್ತೆ, ಸನ್ನೆ ಮಾಡುತ್ತೆ, ಕೇಳಿದ್ದನ್ನ ಫಟಾಫಟ್ ಅಂತ ಹೇಳುತ್ತೆ. ಕೋಳಿವಾಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ robot ಟೀಚರ್, robot ಮೆಮೋರಿಯಲ್ ಒಂದರಿಂದ ಹತ್ತನೇ ಕ್ಲಾಸಿನ ಸಿಲೆಬಸ್ನ ಪ್ರೋಗ್ರಾಮ್ ಅನ್ನ ಅದರಲ್ಲಿ ಫಿಕ್ಸ್ ಮಾಡಲಾಗಿದೆ. ತಾಲೂಕಿನ ಎಲ್ಲ ಶಾಲೆಗಳಿಗೂ robot ಟೀಚರನ್ನ ಹಸ್ತಾಂತರಿಸಬೇಕು ಅನ್ನುವಂತಹ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಇದರಲ್ಲೆಲ್ಲ ಫೀಡ್ ಮಾಡಿರ್ತಾರೆ, ಅದು ಮಾತಾಡುತ್ತೆ, ಆಮೇಲೆ ಸನ್ನೆ ಮಾಡುತ್ತೆ, ಏನು ಕೇಳಿದ್ರು ಕೂಡ ಫಟಾಫಟ್ ಅಂತ ಆನ್ಸರ್ ಮಾಡುತ್ತೆ.